ಭವನದ ಉದ್ಘಾಟನೆ ತುಂಬ ಸುಂದರವಾಗಿ ಆ ಭವನ ಬಂದಿದೆ. ಆ ಉದ್ಘಾಟನೆಯನ್ನ ಆ, ಈ ಸಾಹಿತ್ಯ ಸಮ್ಮೇಳನ ಮಾಡೋದ್ರ ಮೂಲಕ ಮಾಡಬೇಕು, ಲಾಂಚ್ ಮಾಡಬೇಕು ಅನ್ನೋಂಥದ್ದು ಮಾಜಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರ ಆಸೆ ಆಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಅದನ್ನು ಹೇಳಿದ್ರು. ನಾವು ಕೂಡ ಇದನ್ನೇ ರಿಕ್ವೆಸ್ಟ್ ಮಾಡಿದ್ವಿ, ಅವರ ಹತ್ರ, ಎರಡು ಸೇರಿಸಿ ಮಾಡೋಣ. ಹೀಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಾಹಿತ್ಯ ಪರಿಷತ್ತು ಕೂಡ ಒಂದು ಭಾಗ. ನಮಗೆ ಸಹಯೋಗವನ್ನ, ಮಾರ್ಗದರ್ಶನವನ್ನ, ಎಲ್ಲ ರೀತಿಯ ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆ, ಕೈ ಜೋಡಿಸಿದೆ. ಹೀಗಾಗಿ ಇದು ಚೆನ್ನಾಗಿ ಆಗಬೇಕು ಅನ್ನೋಂಥದ್ದಿದೆ. ಈ ಕಾಲಮಾನದಲ್ಲಿ ಅದೊಂದು ಭವನ ಆಗಿರೋದ್ರಿಂದ ಅದರ ಕೊರತೆ ಇತ್ತು. ಭವನ ಎಷ್ಟು ಮಟ್ಟಿಗೆ ಆಗಿದೆ ಅಂದರೆ ತಮಗೆಲ್ಲ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಈ ರೀತಿಯ ವಿಶಾಲವಾದ್ದು ಆರ್ಕಿಟೆಕ್ಟು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಆ, ಆ- ಅಂತ ಒಂದು ಒಳ್ಳೆ ಭವನ ಆಗಿರೋದ್ರಿಂದ ನಮಗೆ ಶಾಶ್ವತವಾಗಿ ಇದೊಂದು ಆ, ಕನ್ನಡ ಭವನ ಜಿಲ್ಲೆಯ ಸಾಂಸ್ಕೃತಿಕ ಕೇಂದ್ರವಾಗಬೇಕು. ಒಂದು ರೀತಿ ಜಂಗಮ ಜನ ಬಂದು ಅಲ್ಲಿ ಪ್ರತಿದಿನ ಅದನ್ನ ಬಳಸ್ಕೊಳ್ಳೋಂಗಾಗಬೇಕು. ಶಿಕ್ಷಣ, ಸಾಹಿತ್ಯ, ಸಂಸ್ಕೃತಿ ಪರವಾದ ಚಟುವಟಿಕೆಗಳಲ್ಲಿ ನಡಿಬೇಕು ಅನ್ನೋ ಆಶಯ ಅವ್ರಿಗೂ ಇದೆ. ನಾವು ಕೂಡ ಅದನ್ನ ಹೇಳಿದ್ವಿ. ಆ ಭವನ ಉದ್ಘಾಟನೆ ಆಗುವಾಗ ನಮ್ಮನ್ನು ಕರೆದು ಮಿನಿಸ್ಟರ್ ಎಲ್ಲ ಕೇಳಿದ್ರು, ಏನೇನು ಏನಾಗಿದೆ, ಏನಿಲ್ಲ ಅಂತ ಹೇಳಿ. ನಾವು ಕೊಟ್ಟಿರುವ ಸಲಹೆಗಳನ್ನು ತಗೊಂಡಿದ್ದಾರೆ. ಧ್ವಜ ಸ್ತಂಭ ಮಾಡೋದ್ರ ಬಗ್ಗೆ ಆಗಲಿ, ಒಳಗಡೆ ನಮಗೆ ಜಾಗ ಮಾಡ್ಕೊಳ್ಳೋದ್ರ ಬಗ್ಗೆ ಆಗಲಿ, ನಮಗೂ ಒಂದು ಜಾಗವನ್ನು ಅಲ್ಲಿ ಕೊಡಿ ಅಂತ ಕೇಳಿದ್ದೇವೆ. ಕೋಲಾರದಲ್ಲಿ ಕೊಟ್ಟಿದ್ದಾರೆ, ಆರ್ಡರ್ ಕೂಡ ನಮಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿ ಆ, ಸಾಹಿತ್ಯ ಸಮ್ಮೇಳನ ಮಾಡಲಿಕ್ಕೇನೆ ಅನೇಕ ಬಾರಿ ಚರ್ಚೆಗಳನ್ನು ಮಾಡಿದ್ದಾರೆ. ಎಲ್ಲ ಹೈಯರ್ ಲೆವೆಲ್ ಮಂತ್ರಿಗಳ ಹತ್ರ, ಅಧಿಕಾರಿಗಳ ಹತ್ರ ಮಾನ್ಯ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಮಾತಾಡಿದ್ರು. ಹೀಗಾಗಿ ಈ ಕಾರ್ಯಕ್ರಮನ ನಾವು ಹೇಳಿದ್ವಿ ಅವರಿಗೆ, ನಾವು ಏನನ್ನೂ ಕ್ಲೈಮ್ ಮಾಡೋದಿಲ್ಲ, ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು ಅನ್ನೋದು ನಮ್ಮ ಅಷ್ಟೇ ಉದ್ದೇಶ. ನಾವು ಕೂಡ ಕಾರ್ಯಕರ್ತರಾಗಿ ನಿಮ್ಗೆ ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿ ಅದೇ ರೀತಿ ಒಪ್ಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಮಾನ್ಯ ಶಿವರಾಜ್ ತಂಗಡಗಿ ಸರ್ ಅವರು ಬರ್ತಾರೆ, ಕನ್ನಡ ಭವನ ಉದ್ಘಾಟನೆ ಮಾಡಿ.